ಎರೆಹುಳ.
ಇದಕ್ಕೆ ಚೆನ್ನಾಗಿ ಯೂಸ್ ಯೂಸ್ ಆಯ್ತು ನಮಗೆ.
ಇದು ಎತ್ತಿ ಸರ್ ಒಂದು ಸ್ವಲ್ಪ. ಎಷ್ಟು ಹಿಂಗೆ ಈ ಥರ ಇರಬೇಕು ಸರ್. ಈಗ ಇದು ಎಂಟುನೂರೈವತ್ತು ಗಿಡನಾ ಸರ್?
ಹೌದು,
ಇದು ನಿಮ್ಮದು ಎರಡನೇ ಪ್ಲಾಟ್.
ಹಾಂ, ಎರಡನೇ ಪ್ಲಾಟ್.
ಹಾಂ ಸರ್,
ಎರೆಹುಳ ಅದೇ
ಹಾಂ,
ಇದರಲ್ಲಿ
ಒಳಗಿತ್ತು.
ಹೋದ ವರ್ಷ ಬೆಳೆ ಹೇಗಿತ್ತು? ಇದಕ್ಕೂ ಬಳಸಿದಿರಲ್ವಾ ರೇಖಪ್ಪ ಅವರು?
ಈ ವರ್ಷ ಬಳಸಿದ್ದೀನಿ, ಇದು ಬಳಸಿದ್ದೀನಿ.
ಬಳಸಿದ್ದೀರ. ಹೋದ ವರ್ಷ ಏನು ಇಲ್ದಿತ್ತು ಇದರಲ್ಲಿ? ಈ ವರ್ಷ
ಹೋದ ವರ್ಷ ನಮಗೆ ಇದರಲ್ಲಿ ಭಾಳ ಕಡಿಮೆ ಆಗಿತ್ತು.
ಎಷ್ಟಿತ್ತು, ಎಷ್ಟು ಸಿಕ್ಕಿತ್ತು ಅಂತ ಏನಾದರೂ ಅಂದಾಜು?
ಅಂದಾಜು ನಾವು ಎರಡು ಜೊತೆಗೆ ಕೊಯ್ಯೋದ್ರಿಂದ ಅಷ್ಟು ಗೊತ್ತಾಗಲಿಲ್ಲ.
ಗೊತ್ತಾಗಲಿಲ್ಲ.
ಆದರೆ ಗೊನೆಗಳು ಹೋದ ವರ್ಷ ಭಾಳ ಕ ಜಲಕಿದ್ವು, ಭಾಳ ಉದುರೋಗಿತ್ತು, ಅರಳು ಭಾಳ ಉದುರಿತ್ತು ಹೋದ ವರ್ಷ.
ಗೊನೆಗಳು ನೋಡಿದ್ರೆ ಹಾಂ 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 ಹೋದ್ರಿಲ್ಲ.
ಈ ವರ್ಷ ಅಷ್ಟು ಉದುರಿಲ್ಲ, ಚೆನ್ನಾಗೇ ಗೊನೆಗಟ್ಟಿದೆ.
ಹಾಂ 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 ಹಾಂ
ಒಳ್ಳೆ ಫಸಲು ಈ ವರ್ಷ ಚೆನ್ನಾಗಿದೆ ಈ ತೋಟ.
ಹೌದಾ ಸರ್?
ಹೌದು,
ನಿಂತಿರೋ ಜಾಗದಲ್ಲಿ ಎರೆಹುಳಗಳ ಹಿಕ್ಕೆ ಜಾಸ್ತಿ ಇದೆ.
ಹಾಂ ಹೌದು,
ಹೋದ ವರ್ಷ ನಿಮ್ಮ ತೋಟದಲ್ಲಿ ಇತ್ತಾ? ಹೇಗೆ, ಎಷ್ಟು ಪರ್ಸೆಂಟ್?
ಇತ್ತು, ಆದರೆ ಇಷ್ಟೊಂದು ಇರಲಿಲ್ಲ. ಇತ್ತು, ಇಷ್ಟೊಂದು ಇರಲಿಲ್ಲ.
ಇಷ್ಟೊಂದು ಇರಲಿಲ್ಲ. ಓಕೆ, ನೋಡಿ ಹೆಜ್ಜೆ ಎಲ್ಲಿ ನೋಡಿದ್ರೂ ಕೂಡ ಎರೆಹುಳಗಳ ಹಿಕ್ಕೆ.
ಈ ವರ್ಷ ಭಾಳ ಹೆಚ್ಚಿಗೆ ಆಗಿದೆ. ಎರೆ ಎರೆಹುಳದಕ್ಕೆ ಭಾಳ ಇದೆ ಈ ವರ್ಷ.
ಓಕೆ, ಎರೆಹುಳಗಳ ತೊಂದರೆ.
ಇದನ್ನು ಯೂಸ್ ಮಾಡೋದ್ರಿಂದ ಎರೆಹುಳುಗಳು ಏನೂ ಆಗೋದಿಲ್ಲ.
ಹಾಂ
ಆಮೇಲೆ ಭೂಮಿ ಭಾಳ ಫಲವತ್ತತೆ ಆಗುತ್ತೆ, ಭಾಳ ಫಲವತ್ತತೆ ಆಗುತ್ತೆ.
ಓಕೆ, ಹೆಂಗೆ ಸರ್? ಹಾಂ ಹಾಂ
ಭೂಮಿ ಸ್ಮೂತ್ ಆಗುತ್ತೆ, ಜಾಸ್ತಿ ಒರಟು ಬರಲ್ಲ, ಒರಟು ಬರಲ್ಲ.
ಹೊರಟು ಬರಲ್ಲ. ಹಾಂ ಹಾಂ
ನಾವು ಬರಿಗಾಲಲ್ಲಿ ಬೇಕಾದರೂ ಓಡಾಡ್ಬೋದು, ಓಡಾಡ್ಬೋದು, ಸ್ಮೂತಲ್ಲಿರುತ್ತೆ.
ಓಡಾಡ್ಬೋದು, ಸ್ಮೂತಾಗಿರುತ್ತೆ. ಓಕೆ
ಈ
ಅಲ್ಲೇ ಬೈಕ್ ಸೈಡ್
ಓಕೆ ಹಾಂ, ಹಾರ್ಡ್ ಆಗುತ್ತೆ.
ಕೆಮಿಕಲ್ ಯೂಸ್ ಮಾಡಿದರೆ ಹಾರ್ಡ್ ಆಗುತ್ತೆ ಭೂಮಿ.
ಓಕೆ
ಕಾಲು
ಸರ್, ಈಲ್ಡಿಂಗಲ್ಲಿ ಏನು ಡಿಫ್ರೆನ್ಸು ಅಂತ ಹೇಳ್ಬೋದಾ?
ಡಿಫ್ರೆನ್ಸ್ ಅಂದರೆ ಕಾಯಿ ಗಟ್ಟಿ ಬರ್ತಾ ಇದೆ.
ಹಾಂ ಹಾಂ ಕಾಯಿ ಓಕೆ.
ಕಾಯಿ ನಮಗೆ ಹೊರಗಾಯಿ ಒಳಗಾಯಿ ಅಂತ ಬರುತ್ತಲ್ಲ, ಅದು ಕಡಿಮೆ ಆಗಿದೆ.
ಹಾಂ ಹಾಂ ಕಡಿಮೆ ಆಗಿದೆ
ಹಾಂ, ಒಂದು ಗೊನೆಯಲ್ಲಿ ನಮಗೆ ಮೂರು ಥರ ಕಾಯಿ ಬರುತ್ತೆ, ಮೂರು ಥರ ಕಾಯಿ ಬರುತ್ತೆ ಒಂದು ಗೊನೆ ಕೆಡವಿದ್ರೆ.
ಮೂರು ಥರ. ಹಾಂ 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 ಹಾಂ
ಆ ಕಾಯಿ ನಮಗೆ ಈಕ್ವಲ್ ಆಗಿ ಬಂದಿದೆ,
ಹಾಂ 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 ಈಕ್ವಲ್ ಆಗಿ ಬಂದಿದೆ.
ಎಳೆದ್ ಬರ್ತಾ ಇಲ್ಲ.
ಎಳೆದು ಕಡಿಮೆ ಇದೆ.
ಗೊನೆ ನೋಡಿ ಸರ್, ಈ ಥರ ಗೊನೆ ಬಂದ್ಬಿಟ್ರೆ ಬುಡಕ್ಕೆ ಹಾಕಿರೋದು ಅಷ್ಟೇ ಅಲ್ವಾ ಸರ್? ಸ್ಪ್ರೇ ಮಾಡಿಲ್ಲ.
ನಾವು ಬುಡಕ್ಕಷ್ಟೇ ಹಾಕಿರೋ, ಸ್ಪ್ರೇ ಮಾಡಿಲ್ಲ.
ಸ್ಪ್ರೇ ಮಾಡಿದ್ದು
ನಾಳೆ ಹಾಕ್ಬೇಕಾರೆ ತವ.
ಹಾಕೊಂಡು ಸ್ಪ್ರೇ ಕೊಟ್ಬಿಡ.
ಸ್ಪ್ರೇ ಕೊಟ್ಬಿಡು.
ಒಂಬಳೆ ಎಲ್ಲ ಹೆಂಗೆ ಬರ್ತಾ ಇದೆ ನೋಡಿ ಸರ್. ಹಾಂ, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಕುಂಬಳೆ ಚೆನ್ನಾಗಿದೆ ಈಗ.
ಹಾಂ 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 ಸರ್, ಇದೆಷ್ಟು ಗಿಡ?
ಇದು ಎಂಟುನೂರೈವತ್ತು ಗಿಡ ಬರುತ್ತೆ ಸರ್.
ಇದು ಎಂಟುನೂರೈವತ್ತು ಗಿಡ.
ಎಂಟುನೂರೈವತ್ತು ಗಿಡ.
ಇದರಲ್ಲಿ ಈಲ್ಡ್ ಸರ್?
ಇದರಲ್ಲೂ ಚೆನ್ನಾಗಿ ಬಂದಿದೆ.
ಸರ್, ಇದು ಎಷ್ಟು ವರ್ಷದ ಗಿಡ ಇದು?
ಇದು ಒಂದು ಇಪ್ಪತ್ತ ಇಪ್ಪತ್ತೈದು ವರ್ಷದ ಗಿಡ.
ಇಪ್ಪತ್ತೈದು ವರ್ಷದ ಗಿಡ.
ಹ್ಞೂ
ನೀರು ನೋಡ್ಕೊಳ್ಳಿ ಸರ್. ಓ, ಹಿಂಗೆ ಹೋಗೋದು.
ಬರ್ರಿ ಇಲ್ಲಿ ಬರ್ರಿ. ಹಾಂ,
ಇದೆಲ್ಲ ಅಷ್ಟೇ ನೋಡ್ರಿ ಸರ್, ಅಷ್ಟೇ ನೋಡ್ರಿ ಸರ್, ಹೆಂಗಿದಾವೆ ಎರೆಹುಳಗಳು
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಚೆನ್ನಾಗಿ ಯೂಸ್ ಯೂಸ್ ಆಯ್ತು ನಮಗೆ ಈ ವೀಡ್ ಫೈಟ್ರು.
ಸರ್, ಇದರಲ್ಲಿ.
ಒಳಗಿದಾವೆ.
ರಾಸಾಯನಿಕ ಗೊಬ್ಬರವಿಲ್ಲದೆ ಇಂದು ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂತಹ ರೈತರಿಗೆ Golden Soil ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಮನ್ ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ Golden Soil ಕಂಪನಿ ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.